ಎಸ್ ಸರ್, ಸಹಜವಾಗಿ ಅನ್ಕೋತೀವಿ ತುಂಬ ಜನ ದೂರದಿಂದ ನೋಡಿದಂಥವ್ರಿಗೆ. ಈಗ ನೀವು ಹತ್ತಿರದಿಂದ ಕಂಡಿರೋಂಥವ್ರು ನಿಮಗೆ ಮಾತಾಡೋಕ್ಕೆ ಸಾಧ್ಯತೆಗಳಿದೆ, ಇದನ್ನು ಹೇಳ್ತಾ ಇದ್ರಿ. Darshan ಸರ್ ಅಂದರೆ ಹೆಂಗಪ್ಪ, ಹತ್ರಕ್ಕೆ ಹೋಗೋದು ಹೆಂಗಪ್ಪ, ಅವ್ರು ಹೆಂಗೆ ಮಾತಾಡ್ತಾರೋ ಏನೋ ಅಂದರೆ ಎಷ್ಟೋ ಸರಿ ನಾವು ಅವ್ರು ನೇರ ನೇರವಾಗಿ ಹೇಳೋಂಥ ವಿಚಾರಗಳನ್ನು ನೋಡಿರ್ತೀವಿ. ಸೊ ಅವಾಗ ಹೆಂಗೆ ಅಂತ ಅನಿಸುತ್ತೆ ಸರ್.
ಹೌದು, ಇಲ್ಲ, ಬಟ್ ಒಂದು ಹೇಳ್ತೀನಿ ಸರ್, Darshan ಏನು ಗೊತ್ತಾ ಸರ್, is real sir. ನನಗೆ ಅದು ಮೇಕೌಟ್ ಮಾಡೋಕ್ಕೆ ಈಸಿಯಾಗಿ ಗೊತ್ತಾಗ್ಬಿಡುತ್ತೆ, ಆಯ್ತಲ್ಲ ಸರ್. ಬಟ್ ಅವ್ರು ಇದ್ದಾರಲ್ಲ, is real sir. ಅವರಲ್ಲಿ ಆ ಒಂದು ಸುಮ್ಮನೆ ಏನೋ ಆ ಥರದ್ದು ಈ ಥರದಂತಲ್ಲ. ಈಗ ನಾವು ಎಷ್ಟು ದಿನ ನಾವು ಕೆಲಸ ಮಾಡಿದ್ದೀವಿ, ಸ್ಪೆಷಲಿ ಫುಡ್ದು ಬಂದಾಗ ಆ ಮುತುವರ್ಜಿ ವಹಿಸೋದಿದೆಯಲ್ಲ ಸರ್, ಎಲ್ರಿಗೂ ಕೇಳ್ತಾರೆ, ಅಣ್ಣ ಊಟ ಮಾಡಿದ್ರಾ, ಇದೆ. ಅದೆಲ್ಲ ಫ್ರ್ಯಾಂಕಾಗಿ ಹೇಳ್ತೀನಿ, ಅಷ್ಟೊಂದು ಹೆಂಗೆ ಅಂತ ನನಗೂ ಆಶ್ಚರ್ಯ ಆಗ್ತಿದೆ ಸರ್. ಸರ್ ಈಗ ಲಾಸ್ಟ್ ನಾವು ಅದೇ ಲಾಸ್ಟ್ ಶೂಟಿಂಗ್ ನಮ್ಮದು ಪಾಂಡವಪುರದಲ್ಲಿ ನಾವು ಶೂಟ್ ಮಾಡಿದ್ವಿ. ಈ ಕುರಿ ಮೇಕೆ ಎಲ್ಲ ಮೇಯಿಸ್ತಾರಲ್ಲ, ಅವರು ಒಂದು ಗ್ಯಾಂಗ್ ಬಂದಿದ್ದರು. ಅವ್ರ ಹತ್ರನೂ ಅದೆಲ್ಲ ಇದೆ, ಸಾರ್ ಹತ್ರನೂ ಒಂದು 150-200 ಕುರಿ ಇದೆ, ಆಯಿತಾ. ಅವ್ರು ಆ ಕುರಿ ಕಾಯಿಸೋರ್ನ ಕರೆದು, ಏಯ್ ಬರ ಇಲ್ಲಿ ಮಗ ಅಂದ್ಬಿಟ್ಟು, ಅದು ಸರ್ಕಾರದಲ್ಲಿ ಅದು ಏನೋ ಒಂದು ಇದು ಕೊಟ್ಟಿದ್ದೀರಾ, ಅದನ್ನು ತೊಗೊಂಡಿದ್ದೀರಾ, ಅದೇನೋ ತೊಗೊಂಡಿದ್ದೀರಾ ಅಂದರು.
ಹಿಂಗೆ ಬರುತ್ತಲ್ಲ ತಗತ್ಯಾ ಅಂತ,
ನಮಗದು ಹೊಸ ವಿಷಯ. ಅವರು ಇಲ್ಲ ಅಣ್ಣ ಅದೇನೋ ಗೊತ್ತಿಲ್ವಾ, ಏ ಏನ್ರಯ್ಯ ನೀವು, ಅವ್ರ ಹುಡುಗನ್ನ ಕರೆದ್ರು, ಏಯ್ ಹಾಂ ಸಾರ್, ನಾನು ವಾಚ್ ಮಾಡ್ತಾನೇ ಇದ್ದೀನಿ.
ಇವ್ರಿಗೆ ಬರೋ ಫೆಸಿಲಿಟೀಸ್ ಬಗ್ಗೆ ಇನ್ಫಾರ್ಮೇಷನ್ ಕೊಡು ಅಂತ,
ಅದನ್ನು ಎಷ್ಟು ಪಾಪ ಅವ್ರಿಗೆ ಏನೂ ಗೊತ್ತಿಲ್ಲ, ಅವ್ರಿಗೆ ಅದು ಮಿಸ್ ಆಗಬಾರ್ದು ಆ ಸವಲತ್ತು ಅವ್ರಿಗೆ ಹೋಗಿ
ಸಿಗಬೇಕಾಗಿರೋಂಥ ಅವಕಾಶ ಅವ್ರಿಗೆ ಸಿಗಬೇಕು, ಸೌಲಭ್ಯ ಸಿಗಬೇಕು ಅನ್ನೋಂಥದ್ದು.
ಅದನ್ನು ಏನು, ಏಯ್ ಅವ್ನ ಮೊಬೈಲಲ್ಲಿ ಅಕೌಂಟ್ ಓಪನ್ ಮಾಡೋ, ಅದನ್ನು ಟ್ರಾನ್ಸ್ಫರ್ ಮಾಡೋ, ಆ ವಿಷಯಗಳು ತೀರಿಸೋ, ಅವ್ರಿಗೆ A B C D E F ಹಿಂಗೆ ಹೇಳ್ಕೊಡ್ತಾ ಇದ್ದಾರೆ. ಆವಾಗ ನಾನು ಅಂದ್ಕೊಂಡೆ, ಏನೇ ಈ ಮನುಷ್ಯಂದು, ಏ ಅದು ಏನಾಗುತ್ತೆ ಗೊತ್ತಾ ಸರ್, ನಾವೆಲ್ಲ ಸ್ವಲ್ಪ ಆ ಥರದವ್ರೇನೆ, ಅದು ನಮಗೂ ಅನ್ನೋದು ಒಂದು ರಿಯಲ್ ಇನ್ಸ್ಪಿರೇಷನ್ ಸರ್. ಬರೀ ನಮ್ಮದೇ ನೋಡಿಕೊಂಡು ನಮ್ಮದೇ ಮಾತಾಡೋದಲ್ಲ ಜೀವನ. ಆ ಕ್ಯಾರೆಕ್ಟ್ರ್ ಏನಿದೆ ಅದು ಸಿನಿಮಾದಲ್ಲಿ ಕಾಟೇರ ಆ ಥರ ಇದ್ರೂ, ಬಟ್ ಇನ್ ರಿಯಲ್ ಅವ್ರು ಅದೇ ಇದ್ದಾರೆ ಸರ್.
ಎಸ್ ಸರ್, ಸದ್ಯಕ್ಕೆ ಏನಂತಂದರೆ ಕಾಟೇರ ಬೇರೆ ಬೇರೆ ರೀತಿಯಲ್ಲಿ ಸೌಂಡ್ ಮಾಡ್ತಾ ಇರೋವಂಥದ್ದು ಒಂದು ಹಳ್ಳಿಯ ಕತೆ. ಸೊ ಹೇಳ್ತಾ ಇದ್ರಿ ಇದು ಪ್ರತಿಯೊಬ್ಬರಿಗೂ ಬೇರೆ ರೀತಿಯಲ್ಲಿ ಕನೆಕ್ಟ್ ಆಗುತ್ತೆ ಅನ್ನುವಂಥದ್ದು ಸರ್. ಡಿಸೆಂಬರ್ 29ಕ್ಕೆ ಕಾಟೇರ ತೆರೆ ಮೇಲೆ ಬರ್ತಾ ಇದೆ. ಸೊ ನೀವು ಎಷ್ಟು ಎಕ್ಸೈಟ್ ಆಗಿದ್ದೀರಿ ನೋಡೋಕ್ಕೆ ಅನ್ನುವಂಥದ್ದು ಸರ್?
ನಿಜವಾಗ್ಲೂ ಇದು ನಮ್ಮ ಮಣ್ಣಿನ ಸೊಗಡು ಸಿನಿಮಾ ಸರ್. ಇದು ಬೇರೆ ಏನು ಇದರಲ್ಲಿ ಮಿಕ್ಸ್ ಇಲ್ಲ, ಆಯ್ತಲ್ಲ ಸರ್. ಈ ಥರ ಸಿನಿಮಾ ನಾನು ಫ್ರ್ಯಾಂಕಾಗಿ ಹೇಳ್ತೀನಿ, ಬಂಗಾರದ ಮನುಷ್ಯ ಸಿನಿಮಾ ಆದಮೇಲೆ ಇವಾಗ ಇದು ಬಂದಿದೆ. ಮತ್ತು ನಾನು ನಂಗನ್ಸುತ್ತೆ ಒಂದು 25 ವರ್ಷ ಆದಮೇಲೆ ಈ ಥರದ್ದೊಂದು ಸಿನಿಮಾ ಬರ್ಬೋದು. ಆಮೇಲೆ ಅದನ್ನು ಮಾಡೋ ಧೈರ್ಯನೂ ಬೇಕಲ್ಲ. ಆ ಥರದಲ್ಲಿ ಇದು ಒಂದು ವಿಶೇಷವಾದ ಸಿನಿಮಾ ನಮ್ಮ ಕನ್ನಡ ಜನತೆಗೆ. ಆಮೇಲೆ ಇದು ನಮ್ಮ ಕನ್ನಡದವರಲ್ಲೇ ಅಲ್ಲ ಸರ್, ಈ ಸಿನಿಮಾ ನೋಡಿ ರಿಲೀಸ್ ಆದಮೇಲೆ ಇದ್ರದ್ದು ಈ ಮಣ್ಣಿನ ವಾಸನೆ ಎಲ್ಲ ಕಡೆ ಹರಡುತ್ತೆ. ಆಮೇಲೆ ಸ್ಪೆಷಲಿ ರೈತರಿಗೆ ಇದು ಒಂದು ಇಂಡೈರೆಕ್ಟಾಗಿ ಇಷ್ಟೊಂದು ಸವಲತ್ತುಗಳು ನಮಗಿತ್ತು, ನಮಗೆಷ್ಟು ಮೋಸ ಆಗಿದೆ, ಅವ್ರಿಗೆ ಅರಿವು ಮೂಡಿಸೋಂಥ ಒಂದು ಸಿನಿಮಾ, ಒಂದು ಮೆಸೇಜು. ಆಮೇಲೆ Darshan ಅಭಿಮಾನಿಗಳಿಗೆ ಇದೊಂಥರ ತ್ರಿಬಲ್ ಧಮಾಕ ಅಂತಾರಲ್ಲ, ಆ ಥರದ್ದೊಂದು ಸಿನಿಮಾ ಆಗುತ್ತೆ ಅಂತ ನನಗೆ ನಿಮಗೆ ಗ್ಯಾರಂಟಿಯಾಗಿ ನಾನು ಹೇಳ್ತೀನಿ.